ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಇನ್ನು 4 ದಿವಸಗಳ ನಂತರ ಹನುಮ ಜಯಂತಿ, ಅಧಿಕಾರವುಳ್ಳಂತಹ ಹನುಮನ್ ಜಯಂತಿ ಇದೆ. ಅಧಿಕಾರವುಳ್ಳಂತಹ ಪುರುಷರೆಲ್ಲ ವಾಯುಸ್ತುತಿಯನ್ನು ಪುರಶ್ಚರಣೆ ಮಾಡಬೇಕು. ಮಾಡಿ ವಾಯುದೇವರ ಅನುಗ್ರಹವನ್ನು ಪಡೆಯುತ್ತಾರೆ. ಮಂತ್ರೋಚ್ಚಾರಣೆ ಅಧಿಕಾರವಿಲ್ಲದೆ ಇರುವಂತಹ ಹೆಣ್ಣು ಮಕ್ಕಳು ಈ ವಾಯುಸ್ತುತಿಯ ಪುರಶ್ಚರಣೆಯ ಫಲವನ್ನು ಪಡೆಯಲಿ ಎಂದು ಶ್ರೀಪಾದರಾಜರು ಮಧ್ವನಾಮವನ್ನು ಬರೆದಿದ್ದಾರೆ. ಬರೆದು ನಮ್ಮ ಮೇಲೆ ಉಪಕಾರ ಮಾಡಿದ್ದಾರೆ. ಈ ಬಗ್ಗೆ ಜಗನ್ನಾಥದಾಸರು ಮಧ್ವನಾಮವನ್ನು ಬರೆದು ಓದಿದವರಿಗೆ ಸೂರ್ಯಚಂದ್ರ ಗ್ರಹಣಗಳಲ್ಲಿ ಸಾವಿರಾರು ಗೋದಾನ ಮಾಡಿದ ಮತ್ತು ಇದೇ ದಾನವನ್ನು ಗಂಗಾ ನದಿಯ ದಂಡೆಯಲ್ಲಿ ಮಾಡಿ ಶ್ರೀ ಕೃಷ್ಣಾರ್ಪಣ ಅಂದರೆ ಏನು ಫಲ ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ. ಆ ಫಲ ಸಿಕ್ಕತ್ತೆ ಅಂತ ಹೇಳಿದ್ದಾರೆ. ಜಗನ್ನಾಥದಾಸರ ಪದ್ಯ ಈ ರೀತಿಯಾಗಿದೆ. ಸೋಮ ಸೂರ್ಯೋಪರಾಗಾದಿ ಸೋಗ ಸಹಸ್ರಗಳ ಭೂಮಿ ದೇವರಿಗೆ ಸುರನದಿಯ ತಟದೆ ಶ್ರೀ ಮುಕುಂದಾರ್ಪಣವೆನುತ ಕೊಟ್ಟ ಫಲವಕ್ಕೂ ಏ ಮಧ್ವನಾಮ ಬರೆದೋದಿದವರಿಗೆ. ನೋಡಿ, ಈ ಮಧ್ವನಾಮವನ್ನು ಹೇಳುವುದರಿಂದ ಭೂಮಿ ದೇವರು ಅಂತಂದರೆ ಬ್ರಾಹ್ಮಣರಿಗೆ ಸುರನದಿಯ ತಟದಿ ಅಂದರೆ ಗಂಗಾ ನದಿಯ ತಟದಲ್ಲಿ ಗೋಸಹಸ್ರಗಳ ಮಾಡಿದ ಫಲ ಬರ್ತಾ ಇದೆ ಅಂತ ಹೇಳ್ತಾರೆ. ಯಾರು ಈ ಮಧ್ವನಾಮವನ್ನು ಬರೀತಾರೆ, ಓದ್ತಾರೆ ಅವರಿಗೆ ಈ ಮಧ್ವನಾಮವನ್ನು ಹೇಳುವುದರಿಂದ ಎಂತಹ ದೋಷವಿದ್ದರೂ ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮಧ್ವನಾಮವನ್ನು ಬರೆದು ಓದುವವರಿಗೆ ಎಂದಿಗೂ ಸೋಲಾಗುವುದಿಲ್ಲ. ಎಲ್ಲ ಶತ್ರುಗಳು ದೂರಾಗ್ತಾರೆ, ಅಪಮೃತ್ಯು ದೂರಾಗುತ್ತೆ. ಏಕೆಂದರೆ ಮಧ್ವನಾಮ ಸೂತ್ರನಾಮಕ ವಾಯುದೇವರ ವಿಶೇಷ ಸ್ತೋತ್ರವಾಗಿದೆ. ಜಗನ್ನಾಥದಾಸರು ಎರಡನೇ ನುಡಿಯಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಪುತ್ರರಿಲ್ಲದವರು ಸತ್ಪುತ್ರರೈದವರು ಸರ್ವತ್ರದಲ್ಲಿ ದಿಗ್ವಿಜಯವಾಗುವುದು ಸದಾ. ಸಕಲ ಶತ್ರುಗಳು ಕೆಳುವರು ಅಪಮೃತ್ಯು ಬರಲಂಜುವುದು ಸೂತ್ರನಾಮಕನ ಸಂಸ್ಕೃತಿ ಮಾತ್ರದೇ. ಈ ಮಧ್ವನಾಮವನ್ನು ಹೇಳಿದವರು ಮತ್ತು ಅದನ್ನು ಪಾರಾಯಣ ಮಾಡುವವರು ಅವರೆಲ್ಲರ ಪಾಪಗಳು ದೂರಾಗಿ ಸುಖ ಸಮೃದ್ಧಿ ಹೆಚ್ಚಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸುಖ ಸಮೃದ್ಧಿ ಹೆಚ್ಚಾಗೋದು ಅಂದ್ರೇನು ನೋಡ್ರಿ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗ್ತಾರೆ. ಅವರು ಮಾಡುವ ಕೆಲಸದಲ್ಲಿ ಸರಿಯಾಗಿ ವರ್ಣಾಶ್ರಮಕ್ಕೆ ಅನುಸಾರವಾಗಿ ಮಾಡುವಂತಹ ಕೆಲಸಗಳಿಗೆ ಜಯವಾಗುತ್ತೆ. ಅವರ ಹತ್ರ ಶತ್ರುಗಳು ಬರೋದಿಲ್ಲ, ಶತ್ರುಗಳಿಂದ ಅವರಿಗೆ ಯಾವ ಹಾನಿಯೂ ಆಗೋದಿಲ್ಲ. ಅಪಮೃತ್ಯು ಬರೋದಿಲ್ಲ. ಅಪಮೃತ್ಯು ಬಂದರೆ ಏನು ಅಂತಂದರೆ ಆ ಉಳಿದ ಆಯುಷ್ಯ ಏನಿದೆ ಮತ್ತು ಅದಕ್ಕೆ ಇನ್ನೊಮ್ಮೆ ಹುಟ್ಟಿ ಬರಬೇಕು. ಅಪಮೃತ್ಯು ಬರಲು ಅಂಜುವುದು ಅಂತ ಹೇಳ್ತಾರೆ. ಸೂತ್ರನಾಮಕನ ಸಂಸ್ಕೃತಿ ಮಾತ್ರ, ಸೂತ್ರನಾಮಕ ವಾಯುದೇವರ ಸ್ತೋತ್ರವನ್ನು ಯಾರು ಮಾಡುತ್ತಾರೆಯೋ ಅವರಿಗೆ ಇದ್ಯಾವುದು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೇದು ಮಾಡ್ತಾನೆ ಪರಮಾತ್ಮ. ಈ ಮಧ್ವನಾಮವನ್ನು ಹೇಳಿದವರು ಮತ್ತು ಆ ಮಧ್ವನಾಮವನ್ನು ಯಾರು ಪಾರಾಯಣ ಮಾಡ್ತಾರೆಯೋ ಅವರ ಎಲ್ಲ ಪಾಪಗಳು ದೂರವಾಗಿ ಸುಖ ಸಮೃದ್ಧಿ ಹೆಚ್ಚಾಗತ್ತೆ, ಸುಖ ಸಮೃದ್ಧಿ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಜಗನ್ನಾಥ ವಿಠಲರು ಕ್ರಮವಾಗಿ ಯಾರು ಇದು ಮಾಡ್ತಾರೆ ಹೇಳ್ತಾರೆ ಜಗನ್ನಾಥದಾಸರು. ಜಗನ್ನಾಥ ವಿಠಲ ಪರಮಾತ್ಮ ಅವರ ಮೇಲೆ ಪ್ರಸನ್ನನಾಗಿ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕೊಟ್ಟು ತನ್ನ ದರ್ಶನವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮತ್ತು ಈ ಸಂಸಾರ ಸಾಗರದಿಂದ ನಮ್ಮನ್ನು ಪಾರು ಮಾಡ್ತಾನೆ. ಸಂಸಾರ ಸಾಗರದಿಂದ ಪಾರು ಮಾಡುವುದಂದ್ರೇನೋ ಮೋಕ್ಷವನ್ನು ಕೊಡ್ತಾನೆ. ಆ ನುಡಿ ಹೀಗಿದೆ: ಶ್ರೀಪಾದರಾಜ ಪೇಳಿದ ಈ ಮಧ್ವನಾಮ ಸಂತಾಪ ಕಳೆದು ಅಖಿಳ ಸೌಖ್ಯವನೀವುದು. ಶ್ರೀಪತಿ ಜಗನ್ನಾಥ ವಿಠಲನ ತೋರಿ ಭವಕೋಪಾರದಿಂದ ಕಡೆಹಾಯಿಸುವುದು. ಹೇಳ್ತಾ ಇದ್ದಾರೆ, ಯಾರು ಮಧ್ವನಾಮವನ್ನು ಭಕ್ತಿಯಿಂದ ಹೇಳ್ತಾರೆಯೋ, ಪಾರಾಯಣ ಮಾಡ್ತಾರೆಯೋ ಆ ಎಲ್ಲ ತಾಪಗಳನ್ನು ಪರಮಾತ್ಮ ಅವರ ತಾಪಗಳನ್ನು, ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ ತಾಪಗಳನ್ನು ಕಳೆದು ಸೌಖ್ಯವನ್ನು ಕೊಡ್ತಾರೆ. ಜಗನ್ನಾಥ ವಿಠಲವರ ಮೇಲೆ ಪ್ರಸನ್ನನಾಗಿ ಈ ಸಂಸಾರ ಸಮುದ್ರದಿಂದ ಪಾರು ಮಾಡ್ತಾನೆ, ಕಡೆ ಹಾಯಿಸ್ತಾನೆ ಅಂತ ಹೇಳ್ತಾರೆ. ಸಂಸಾರ ಸಮುದ್ರದಲ್ಲಿ ನಾವೆಲ್ಲ ಬಿದ್ದಿದ್ದೇವೆ. ಈ ಸಂಸಾರದಿಂದ ಪಾರಾಗಬೇಕಾದರೆ ಒಂದೇ ಒಂದು ಆ ಪರಮಾತ್ಮನ ಅನುಗ್ರಹ ಬೇಕು. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನ ಅನುಗ್ರಹ ಆದರೇ ನಮಗಿದ್ದಾರೆ. ಆ ಪರಮಾತ್ಮನ ಅನುಗ್ರಹ ಆಗಬೇಕಾಗಿದ್ದರೆ ಜೀವೋತ್ತಮರಾಗಿರುವಂತಹ ವಾಯುದೇವರ ಅನುಗ್ರಹ ಆಗಬೇಕು. ಅದೇ ವಾಯುದೇವರು ತ್ರೇತಾಯುಗದಲ್ಲಿ ಹನುಮಂತನಾಗಿ ಶ್ರೀರಾಮಚಂದ್ರ ದೇವರ ಸೇವೆಯನ್ನು ಮಾಡಿದ್ದಾರೆ. ಅದೇ ವಾಯುದೇವರು ದ್ವಾಪರ ಯುಗದಲ್ಲಿ ಭೀಮಸೇನ ದೇವರಾಗಿ ಶ್ರೀಕೃಷ್ಣನ ಸೇವೆಯನ್ನು ಮಾಡಿದ್ದಾರೆ. ಅದೇ ವಾಯುದೇವರು ಕಲಿಯುಗದಲ್ಲಿ, ಪರಮಾತ್ಮನಿಗೆ ಅವತಾರವಿಲ್ಲ ಕಲಿಯುಗದಲ್ಲಿ, ಆದರೆ ವಾಯುದೇವರು ತಾವು ಅವತಾರವನ್ನು ತೆಗೆದುಕೊಂಡು ನಮ್ಮೆಲ್ಲರನ್ನ ಉದ್ಧಾರ ಮಾಡಬೇಕು ಅಂತ ಹೇಳಿ ಮಧ್ವಾಚಾರ್ಯರಾಗಿ ಬಂದಿದ್ದಾರೆ. ಬಂದು ನಮಗೆ ಸರಿಯಾದ ದಾರಿಯನ್ನು ತೋರಿಸಿ ಆ ಪರಮಾತ್ಮನ ಅನುಗ್ರಹ ಹೇಗಾಗಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಇದೇ ವಿವರಣೆಯನ್ನು ಇನ್ನು ಮಧ್ವನಾಮದ ಅರ್ಥ ವಿವರಣೆಯನ್ನು ಯಥಾಮತಿಯಲ್ಲಿ ನಾವೆಲ್ಲರೂ ತಿಳಿದುಕೊಳ್ಳೋಕೆ ಪ್ರಯತ್ನ ಮಾಡೋಣ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಪ್ರಾರಂಭದಲ್ಲಿ, ಪದ್ಯದ ಪ್ರಾರಂಭದಲ್ಲಿ ಶ್ರೀಪಾದರಾಜರು ಜಯ ಜಯ ಅಂತ ಹೇಳಿದ್ದಾರೆ. ಜಯ ಅಂದರೆ ಮಂಗಲ. ವಾಯುದೇವರು ಮಂಗಲ ಸ್ವರೂಪರಾಗಿದ್ದಾರೆ. ಮಂಗಲ ಸ್ವರೂಪರು, ಸರ್ವಜ್ಞರು. ಪ್ರಳಯ ಕಾಲದಲ್ಲಿಯೂ ತಿರೋಹಿತವಾದ ಜ್ಞಾನವುಳ್ಳವರು. ಪರಮಾತ್ಮನ ಸೇವಕರಲ್ಲಿ ಪರಮ ಮೊದಲನೆಯವರು, ಪ್ರಪ್ರಥಮರು ಅವರು. ಪರಮಸತ್ವ ಸ್ವರೂಪದಿಂದ ಕಲಿಯ ಆವೇಶ ಅವರಲ್ಲಿ ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಅಂತಹ ಈ ಮಧ್ವರಾಯರನ್ನು ಸ್ಮರಿಸಿದರೆ ನಮಗೆ ಜೀವನದಲ್ಲಿ ತಪ್ಪದೆ ಮಂಗಲವಾಗುತ್ತೆ. ಜಯ ಅಂತಂದರೆ ಗೆಲ್ಲುವಿಕೆ, ವಿಜಯವನ್ನು ಹೊಂದುವಿಕೆ ಅಂತ ಅದರ ಅರ್ಥ. ನಾವೆಲ್ಲ ಜೀವರು ಲಿಂಗ ಶರೀರದಿಂದ ಬದ್ಧರಾಗಿದ್ದೇವೆ. ಅನಾದಿ ಕಾಲದಿಂದ ಈ ಸಂಸಾರದಲ್ಲಿ ಬಿದ್ದಿದ್ದೇವೆ, ತ್ರಿಗುಣಗಳಿಂದ ಬದ್ಧರಾಗಿದ್ದೇವೆ. ಪುನಃ ಪುನಃ ಯಾವುದು ಯಾವುದೋ ಜನ್ಮಗಳನ್ನು ಪಡೆಯುವ ಕರ್ಮ ಮಾಡ್ತಾ ಇರ್ತೇವೆ. ಹೆಜ್ಜೆ ಹೆಜ್ಜೆಗೆ ಸೋಲನ್ನು ಪಡಿತಾ ಇರ್ತೇವೆ. ಈ ಸಂಸಾರದಿಂದ ಪಾರಾಗಿ ಆ ಪರಮಾತ್ಮನ ಹತ್ತಿರ ಹೋಗುವುದೇ ಯುದ್ಧ ಜಯವನ್ನು ಸಂಪಾದಿಸಿದಂತೆ. ಪರಮಾತ್ಮನ ಆಜ್ಞೆಯಿಂದ ಈ ಸಂಸಾರ ಯುದ್ಧದಲ್ಲಿ ಜಯವನ್ನು ತಂದುಕೊಡೋರು ವಾಯುದೇವರೊಬ್ಬರೇ.
ಅವರೇ ಮುಕ್ತಿದಾಯಕರು. ಆದ್ದರಿಂದಾಗಿ ಶ್ರೀಪಾದರಾಜರು ಜಯ ಜಯ ಎಂದು ಆರಂಭದಲ್ಲಿಯೇ ವಾಯುದೇವರನ್ನು ಸ್ತುತಿ ಮಾಡಿದ್ದಾರೆ. ಜಯ ಜಯ ಎಂದು ಆರಂಭದಲ್ಲಿಯೇ ವಾಯುದೇವರನ್ನು ಸ್ತುತಿಸಿದ್ದಾರೆ. ಜಯ ಜಯ ಎಂದು ಎರಡು ಸಲ ಹೇಳಲು ಕಾರಣ ಅಂದರೆ, ವಾಯುದೇವರು ಜಯಾಪತಿ ಸಂಕರ್ಷಣನ ಪುತ್ರರು. ತಂದೆಯು ಮಂಗಲ ಕಾರಣನಾದ್ದರಿಂದ ಅವನು ಜಯ. ಅನಂತರ ತಾಯಿ, ಅವಳ ಹೆಸರು ಜಯ. ಇಂಥವರಲ್ಲಿ ಹುಟ್ಟಿದ ವಾಯುದೇವರು ಜಯ. ಇದೆಲ್ಲ ಅರ್ಥವನ್ನು ಸೂಚಿಸುವುದಕ್ಕೋಸ್ಕರ ಶ್ರೀಪಾದರಾಜರು ಪ್ರಾರಂಭದಲ್ಲಿ ಜಯ ಜಯ ಅಂತ ಹೇಳಿ ಎರಡು ಸಲ ಹೇಳ್ತಾ ಇದ್ದಾರೆ. ಇನ್ನು ಜಯ ಎಂದರೆ ಮೂರನೇ ಅರ್ಥ ಶ್ರೇಷ್ಠರು ಅಂತ ಅರ್ಥ. ಅಂದರೆ ಜೀವರಲ್ಲಿ ಸರ್ವಶ್ರೇಷ್ಠರಾಗಿದ್ದಾರೆ, ಜೀವೋತ್ತಮರಾಗಿದ್ದಾರೆ ಯಾರು? ವಾಯುದೇವರು. ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಯಜ್ಞಗಳಲ್ಲಿ ಅಶ್ವಮೇಧ ಯಜ್ಞಶ್ರೇಷ್ಠ, ದೀಪಗಳಲ್ಲಿ ದೀಪ ಬೆಳಗುವವರಲ್ಲಿ ಸೂರ್ಯನು ಶ್ರೇಷ್ಠ, ಮಾನವರಲ್ಲಿ ಬ್ರಾಹ್ಮಣನು ಶ್ರೇಷ್ಠ, ದೇವತೆಗಳಲ್ಲಿ ಲಕ್ಷ್ಮೀನಾರಾಯಣನ ನಂತರ ವಾಯುದೇವರು ಶ್ರೇಷ್ಠ ಎಂದಿದ್ದಾರೆ. ಆದ್ದರಿಂದ ಜಗತ್ರಾಣ ಅಂಥೇಳಿ ಶ್ರೀಪಾದರಾಜರು ವಾಯುದೇವರನ್ನು ಜಗತ್ರಾಣ ಅಂತ ಕರೆದಿದ್ದಾರೆ. ತ್ರಾಣ ಅಂತಂದರೆ ಬಲ, ಬಲ ಅಂತ ಹೆಸರು. ವಾಯುದೇವರು ಜ್ಞಾನ ಬಲಗಳಲ್ಲಿ ಶ್ರೇಷ್ಠರಾಗಿದ್ದಾರೆ, ಸಕಲ ದೇವತೆಗಳಿಗೆ ಬಲಪ್ರದರಾಗಿದ್ದಾರೆ. ಆದ್ದರಿಂದಲೇ ಜ್ಞಾನಿಗಳು ವಾಯುದೇವರನ್ನು ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾದ್ ಭವೇತ್ ಎಂದು ಹಾಡಿ ಹೊಗಳಿದ್ದಾರೆ. ಬುದ್ಧಿಗಾಗಲಿ, ಬಲಕ್ಕೋಸ್ಕರವಾಗಲಿ, ಯಶಸ್ಸಿಗೋಸ್ಕರವಾಗಲಿ, ಧೈರ್ಯಕ್ಕೋಸ್ಕರವಾಗಲಿ, ನಿರ್ಭಯತೆಯಿಂದ ಇರಬೇಕಾದರೆ, ರೋಗಗಳು ಬರಬಾರ್ದು ಅಂತಿದ್ದರೆ, ಆಲಸ್ಯ ಅಜಾಡ್ಯ ಅಂದರೆ ಆಲಸ್ಯವು ಬರಬಾರ್ದು ಅಂತಿದ್ದರೆ, ಒಳ್ಳೆ ವಾಕ್ಪಟು ಶಕ್ತಿ ಬೇಕಾಗಿದ್ದರೆ ಹನುಮಂತ ದೇವರನ್ನು ಸ್ಮರಣೆ ಮಾಡಿ. ಅಂದರೆ ಇದೆಲ್ಲ ಸಿಕ್ಕತ್ತೆ ಅಂತ ಹೇಳಿ ಹನುಮಂತ ದೇವರನ್ನು ಹೊಗಳ್ತಾ ಇದ್ದಾರೆ. ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಅರೋಗತ, ಅಜಾಡ್ಯ, ವಾಕ್ಪಟುತ್ವ ಇವೆಲ್ಲ ಬೇಕಾಗಿದ್ದರೆ ಹನುಮಂತನ ಸ್ಮರಣೆ ಮಾಡಿರಿ ಅಂತ ಹೇಳಿ ಹೇಳಿದ್ದಾರೆ.
ನಾಳೆಗೆ.
ತ್ರಾಣ ಅಂತಂದರೆ ಜೀವನ ಅಂತ ಹೆಸರು. ಶ್ವಾಸೋಚ್ಛ್ವಾಸ ಸರಿಯಾಗಿದ್ದು ಸಾಕಷ್ಟು ಪ್ರಾಣವಾಯು ಶರೀರಕ್ಕೆ ಸಿಕ್ಕಾಗ ಶರೀರವು ಬಲಿಷ್ಠವಾಗುತ್ತೆ. ಪ್ರಾಣವಾಯು ಸಿಗದಿದ್ದರೆ ಮಾನವ ಶಕ್ತಿಹೀನನಾಗಿ ನಿತ್ರಾಣನಾಗ್ತಾನೆ. ಎಲ್ಲ ಜೀವರು ನಿತ್ರಾಣವಾಗಬಾರದೆಂದು ಮುಖ್ಯ ಪ್ರಾಣದೇವರು ಭೂತ ವರ್ತಮಾನ ಭವಿಷ್ಯತ್ ಕಾಲದಲ್ಲಿ ನಮ್ಮ ಹೃದಯದಲ್ಲಿ ನಿಂತುಕೊಂಡು ಹಂಸ ಸೋಹಂ ಸ್ವಾಹ ಎಂಬ 6 ಅಕ್ಷರದ ಮಂತ್ರವನ್ನು ದಿನಕ್ಕೆ 21,600 ಸಲ ಜಪ ಮಾಡ್ತಾರೆ. ಎಲ್ಲ ಜೀವರಿಗೆ ತ್ರಾಣ ಎಂದರೆ ಜೀವನವನ್ನು ಕೊಟ್ಟಿದ್ದಾರೆ ವಾಯುದೇವರು. ಆದ್ದರಿಂದಲೇ ಜಗನ್ನಾಥ ದಾಸರು ಈ ವಿಷಯವನ್ನು ಹರಿಕಥಾಂಸಾರದ ಮಂಗಳಾಚರಣ ಸಂಧಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ಪದ್ಯ ಹೀಗಿದೆ: 6 3 2 1000 32 ಶತ ಶ್ವಾಸ ಜಪಗಳ ಮೂರು ವಿಧ ಜೀವರೊಳಗಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ ಸಂಸಾರ ಜೀವರಿ ಸುಖ ಸಂಸಾರ ಮಿಶ್ರರಿಗೆ ಅಧಮ ಜನರಿಗೆ ಅಪಾರ ದುಃಖಗಳೇವ ಗುರುಪವಮಾನ ಸಲಹೆಮ್ಮ. ಈ 21,000 ವಿವರಣೆ ಈ ರೀತಿಯಾಗಿದೆ. ಹಂಸ ಸೋಹಂ ಸ್ವಾಹ ಎಂಬ ಷಡಕ್ಷರ ಮಂತ್ರ ಹೇಳಲು 4 ಸೆಕೆಂಡ್ ಬೇಕು. ನಿಮಿಷಕ್ಕೆ 60 ಸೆಕೆಂಡ್ ಅಂದರೆ ಒಂದು ನಿಮಿಷಕ್ಕೆ 15 ಸಲ ಶ್ವಾಸ ಜಪ ಆಗುತ್ತೆ. 1 ಗಂಟೆಗಿಂದ 60 ನಿಮಿಷಕ್ಕೆ 90-100 ಶ್ವಾಸ ಜಪಗಳಾಗುತ್ತೆ. 24 ಗಂಟೆಗೆ ಅಂದರೆ 93 × 24 ಗುಣಿಸಿದಾಗ 21,600 ಸಲ ಶ್ವಾಸ ಜಪ ಆಗುತ್ತೆ. ನೋಡ್ರಿ, ಒಂದು ದಿವಸಕ್ಕೆ 21,600 ಸಲ ಶ್ವಾಸ ಜಪ ಆಗುತ್ತೆ. ಇನ್ನು ಒಂದು ವರ್ಷಕ್ಕೆ 360 ದಿನಗಳಿವೆ. 360 × 21,600 ಇದನ್ನು ಗುಣಿಸಿದರೆ 77,76,000 ಶ್ವಾಸ ಜಪಗಳಾಗುತ್ತೆ.
ಇನ್ನು ನಾವು ಎಷ್ಟು ದಿನ ಜೀವಿತ ಇರ್ತೀವೋ ಅಷ್ಟು ಪ್ರತಿ ವರ್ಷ 77,76,000 ಜಪ ಮಾಡ್ತಾರೆ. ಈ 77,76,000 ಇಂಟು ನಾವು ಜೀವಿತ ಇರುವಷ್ಟು ವರ್ಷ ವಾಯುದೇವರು ಶ್ವಾಸ ಜಪವನ್ನು ಮಾಡುತ್ತಾ ನಮ್ಮ ಮೇಲೆ ಉಪಕಾರ ಮಾಡ್ತಾ ಇದ್ದಾರೆ. ನಾವು ಅವ್ರನ್ನ ನೆನೆಸ್ಲಿ ಬಿಡಲಿ, ಅವರು ಶ್ವಾಸ ಜಪ ಮಾಡ್ತಾನೇ ಇರ್ತಾರೆ. ಅವ್ರು ನಮ್ಗೆ ಎಷ್ಟು ಉಪಕಾರ ಮಾಡ್ತಾ ಇದ್ದಾರೆ ನೋಡಿ. ಇದು ಒಬ್ಬನಲ್ಲಿ ನಿಂತು ಮಾಡುವಂತಹ ಶ್ವಾಸ ಜಪ. ಜಗತ್ತಿನಲ್ಲಿ ಅನಂತ ಅನಂತ ಜೀವರಾಶಿಗಳಿವೆ. ಆ ಅನಂತ ಅನಂತ ಜೀವರಾಶಿಗಳಲ್ಲಿ ಅನಂತ ಅನಂತ ರೂಪದಿಂದ ಇದ್ದು ಅಷ್ಟು ಶ್ವಾಸ ಜಪ ಮಾಡುವ ವಾಯುದೇವರ ಸಾಮರ್ಥ್ಯ ಅಪರಿಮಿತವಾಗಿದೆ. ಈ ವಾಯುದೇವರೇ ಜಗತ್ತಿಗೆ ಜೀವನದಾಯಕರಾಗಿದ್ದಾರೆ. ಆದ್ದರಿಂದಲೇ ಶ್ರೀಪಾದರಾಜರು ಇವರನ್ನು ಜಯ ಜಯ ಜಗತ್ರಾಣ ಅಂತ ಹೇಳಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಜಯ ಜಯ ಜಗತ್ರಾಣ, ಜಗದೊಳಗೆ ಸುತ್ರಾಣ, ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಜಗತ್ತಿಗೆ ತ್ರಾಣದಾಯಕರಾಗಿರುವಂಥ ಅನಂತ ಜೀವಗಳಲ್ಲಿ ದಿನಕ್ಕೆ 21,600 ಶ್ವಾಸ ಜಪವನ್ನು ಮಾಡುತ್ತಾ ಆ ಜೀವಿಗಳಿಗೆ ಶಕ್ತಿಯನ್ನು ಕೊಟ್ಟು ಅವರಿಗೆ ಬೇಕಾದ ಇರಲಿಕ್ಕೆ ಮನೆ ಆಹಾರ ಎಲ್ಲವನ್ನು ಕೊಟ್ಟು ಮಾಡ್ತಾ ಇದ್ದಾರೆ. ಅವರ ಉಪಕಾರವನ್ನು ನಾವು ಏನು ಹೇಳಿದರೂ ತೀರಿಸಲಿಕ್ಕಾಗೋದಿಲ್ಲ. ಆದಷ್ಟು ಎಷ್ಟು ಸಾಧ್ಯವಿದೆ ಅಷ್ಟು ತಿಳಿದುಕೊಳ್ಳೋಣ. ಅಖಿಲ ಗುಣ ಸದ್ಧಾಮ ಅಂತ ಇದ್ದಾರೆ. ಅನಂತ ಸದ್ಗುಣಗಳ ಅಖಿಲ ಎಷ್ಟು ಸದ್ಗುಣಗಳಿವೆ ಆ ಎಲ್ಲ ಸದ್ಗುಣಗಳ ಧಾಮರಾಗಿದ್ದಾರೆ ಶ್ರೀಮದಾಚಾರ್ಯರು. ಅಂತಹ ಶ್ರೀಮದಾಚಾರ್ಯರ ಮಧ್ವನಾಮವನ್ನು ಇವತ್ತಿನಿಂದ ಹೇಳಬೇಕು ಅಂತ ಪ್ರಾರಂಭ ಮಾಡಿದ್ದೇನೆ. ಆ ಮಧ್ವಾಚಾರ್ಯರ ಅನುಗ್ರಹ ಆದರೇನೆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಪರಮಾತ್ಮನೇ ಹೇಳಿದ್ದಾನೆ, ಪರಮಾತ್ಮನಿಗೆ ಸರ್ವಜ್ಞಾನಿಗೆ ಗೊತ್ತಿದೆಯಲ್ಲ. ಆದರೂ ಮಧ್ವಾಚಾರ್ಯರ ಅನುಗ್ರಹ ಆದಮೇಲೆ ಮಧ್ವಾಚಾರ್ಯವರಿಗೆ ಅನುಗ್ರಹ ಮಾಡು ಅಂತ ಹೇಳಿ ಲಕ್ಷಣ ಅನುಗ್ರಹ ಮಾಡ್ತಾರೆ. ಅಂತಹ ಮಧ್ವಾಚಾರ್ಯರ ಅನುಗ್ರಹ ಆಗಲಿ ಅಂತ ಹೇಳಿ ಇವತ್ತಿನಿಂದ ಈ ಮಧ್ವನಾಮವನ್ನು ಹೇಳಬೇಕು ಅಂತ ಮಾಡಿದ್ದೇನೆ. ಒತ್ತಿವ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.